ವಿಶ್ವ ಮೀನುಗಾರರ ದಿನದ ಪೂರ್ವಭಾವಿಯಾಗಿ ರವಿವಾರದಂದು ಕಾರವಾರದ ಠಾಗೋರ್ ಕಡಲ ತೀರದಲ್ಲಿ ದೋಣಿ ಸ್ಪರ್ಧೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ನವೆಂಬರ್ ಇಪ್ಪತ್ತೊಂದರಂದು ವಿಶ್ವ ಮೀನುಗಾರರ ದಿನಾಚರಣೆ ಆಚರಿಸಲಾಗುತ್ತಿದ್ದು, ಕಾರವಾರದಲ್ಲಿ ಮೀನುಗಾರರ ಸಂಘಟನೆ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಇದರ ಪೂರ್ವಭಾವಿಯಾಗಿ ರವಿವಾರದಂದು ಕಾರವಾರದ ಠಾಗೋರ್ ಕಡಲ ತೀರದಲ್ಲಿ ಏಂಡಿ ದೋಣಿ, ಪಾತಿ ದೋಣಿ ಸ್ಪರ್ಧೆ ಹಾಗೂ ಈಜು ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಏಂಡಿ ದೋಣಿ ಸ್ಪರ್ಧೆಯಲ್ಲಿ ಕಾರವಾರದ ಸೀತಾರಾಮ್ ಎಂ ಹರಿಕಂತ್ರ ಪ್ರಥಮ, ಶಿವು ಮಾಧು ದುರ್ಗೇಕರ್ ದ್ವಿತೀಯ ಹಾಗೂ ಉಲ್ಲಾಸ್ ಆರ್ ಕೋಳಿ ತೃತೀಯ ಸ್ಥಾನ ಪಡೆದರು.
ಎಂಡು ದೋಣಿ ಸ್ಪರ್ಧೆ ಇರ್ಬೋದು, ಪಾತಿ ದೋಣಿ ಸ್ಪರ್ಧೆ ಇರ್ಬೋದು, ಅತ್ಯುತ್ತಮವಾಗಿ ಒಂದು ಸ್ಪರ್ಧೆಯಲ್ಲಿ ಬಹುಮಾನವನ್ನು ಗಿಟ್ಟಿಸಿಕೊಂಡಿದ್ದಾರೆ.
ಕೈಪಾತಿ ದೋಣಿ ಸ್ಪರ್ಧೆಯಲ್ಲಿ ಕಾರವಾರ ಚಿತ್ತಾಕುಲ ಗಣಪತಿ ಗೋವಿಂದಂಬಿಗ ಪ್ರಥಮ, ಅಂಕೋಲಾ ಹಾರ್ವಾರ್ಡ್ ಸೀಬರ್ಡ್ ಕಾಲೋನಿಯ ರಂಜನ್ ಡಿ ತಾಂಡೇಲ್ ದ್ವಿತೀಯ ಹಾಗೂ ಚಿತ್ತಾಕುಲದ ಸಾಯಿನಾಥ್ ಆರ್ ಹರಿಕಂತ್ರ ತೃತೀಯ ಸ್ಥಾನ ಪಡೆದರು. ಈಜು ಸ್ಪರ್ಧೆಯಲ್ಲಿ ಕಾರವಾರದ ಸುದರ್ಶನ್ ತಾಂಡೇಲ್ ಪ್ರಥಮ, ನಾಗರಾಜ್ ತಾರಿ ದ್ವಿತೀಯ ಹಾಗೂ ವಿಘ್ನೇಶ್ ಹರಿಕಂತ್ರ ತೃತೀಯ ಸ್ಥಾನ ಪಡೆದರು.
ದಿನಾಂಕ ಇಪ್ಪತ್ತೊಂದರಂದು ವಿಶ್ವ ಮೀನುಗಾರ ದಿನಾಚರಣೆ. ಆ ಒಂದು ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಪಡ್ಕೊಳ್ತಿರುವಂತವರು
ಹಾಂ, ಬಂದ ಫಸ್ಟ್. ಫಸ್ಟ್ ಬಂದ.
ಸುದರ್ಶನ್ ತಾಂಡೆ ಸ್ಪರ್ಧಿಸಬೇಕಂತ ಕೇಳ್ಕೊಳ್ತೀವಿ. ಉತ್ತಮವಾದ ಒಂದು ಸ್ಪರ್ಧೆ.
ಸ್ಪರ್ಧೆಯನ್ನ ಸುಗಮವಾಗಿ ಕರಾವಳಿ ಬೋಟಿಂಗ್ ಸೆಂಟರ್ನ ಪ್ರಕಾಶ್ ಹರಿಕಂತ್ರ ತಂಡ ನಡೆಸಿಕೊಟ್ಟಿತ್ತು. ಈಜು ಸ್ಪರ್ಧೆಯಲ್ಲಿ ಪಾಲ್ಗೊಂಡ ಸುದರ್ಶನ್ ತಾಂಡೇಲ್ ಮಾತನಾಡಿ, ವಿಶ್ವ ಮೀನುಗಾರಿಕೆ ದಿನಾಚರಣೆ ಅಂಗವಾಗಿ ಈಜು ಸ್ಪರ್ಧೆ ಹಮ್ಮಿಕೊಳ್ಳಲಾಗಿದ್ದು, ಇದು ನಮ್ಮ ಸಮುದಾಯಕ್ಕೆ ಉತ್ತೇಜಿಸುವ ಕಾರ್ಯಕ್ರಮವಾಗಿದೆ ಎಂದರು.
ವಿಶ್ವ ಮೀನುಗಾರಿಕೆ ದಿನಾಚರಣೆ ಅಂಗವಾಗಿ ಈಜು ಸ್ಪರ್ಧೆ ಮತ್ತು ದೋಣಿ ಸ್ಪರ್ಧೆ ಇವೆಲ್ಲ ಇಡಲಾಗಿದೆ. ಮತ್ತು ನಮ್ಮ ಇವು ಮೀನುಗಾರರು ಯಾವತ್ತೂ ಜನ ರೆಸ್ಟ್ ಇಲ್ಲದೆ ಮೀನುಗಾರಿಕೆಯನ್ನು ಮಾಡ್ತಾ ಇರ್ತಾರೆ. ಹೊತ್ತು ದಿನಗೂಲಿಯಾಗಿ ಮೀನುಗಾರಿಕೆ ಮಾಡ್ತಾ ಇದ್ದಾರೆ. ಇವತ್ತು ಒಂದಿನ ರೆಸ್ಟ್, ವಿಶ್ವ ದಿನ ಮೀನುಗಾರಿಕೆ ಅಂಗವಾಗಿ ಇವತ್ತು ಬಿಡುವನ್ನು ಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅದರಲ್ಲಿ ನಾನು ಕೂಡ ಭಾಗವಹಿಸಿದ್ದೀನಿ. ಈ ಸ್ಪರ್ಧೆಯನ್ನು ಪ್ರತಿ ವರ್ಷವೂ ನಡೆಯುವಂತೆ ಆಗಬೇಕು. ಮತ್ತು ಒಂದಿನ ಆದರೂ ಮೀನುಗಾರರೆಲ್ಲರೂ ರೆಸ್ಟ್ ತೆಗೆದುಕೊಳ್ಬೇಕು. ಇವತ್ತು ತುಂಬ ಖುಷಿ ಅನಿಸ್ತಾ ಇದೆ. ಅಂದರೆ ಇದೊಂದು ವೇದಿಕೆ, ಇದು ನಮ್ಮ ಮೀನುಗಾರರಿಗೆ ಒಂದು ವೇದಿಕೆ ಆಗಿದೆ. ಮತ್ತು ಬೇರೆ ಕಡೆ ನಮಗೆ ವೇದಿಕೆಯನ್ನು ಕಲ್ಪಿಸಿಕೊಡಲು ಆಗ್ತಿಲ್ಲ. ಇದನ್ನಾದರೂ ಕಲ್ಪಿಸಿಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಕಡಲ ತೀರದಲ್ಲಿ ಕಾರ್ಯಕ್ರಮ ಏರ್ಪಡಿಸಿದ್ದ ಸಂಘಟಕರ ಪರವಾಗಿ ಮಾತನಾಡಿದ ಚೇತನ್ ಹರಿಕಂತ್ರ, ವಿಶ್ವ ಮೀನುಗಾರಿಕೆ ದಿನಾಚರಣೆಯ ಅಂಗವಾಗಿ ಮೀನುಗಾರರಿಗೆ ಪ್ರೋತ್ಸಾಹಿಸಲು ಸ್ಪರ್ಧೆ ಹಮ್ಮಿಕೊಂಡಿದ್ದೇವೆ. ನವೆಂಬರ್ ಇಪ್ಪತ್ತೊಂದರಂದು ಕಾರವಾರದಲ್ಲಿ ವಿಶ್ವ ಮೀನುಗಾರಿಕೆ ದಿನಾಚರಣೆ ನಿಮಿತ್ತ ಬೃಹತ್ ಮೆರವಣಿಗೆ ಹಮ್ಮಿಕೊಳ್ಳಲಾಗುತ್ತಿದೆ. ಇದಕ್ಕೆ ಜಿಲ್ಲೆಯ ಎಲ್ಲಾ ಭಾಗದಿಂದ ಮೀನುಗಾರರು ಆಗಮಿಸಲಿದ್ದಾರೆ ಎಂದರು.
ಪ್ರತಿ ವರ್ಷದಂತೆ ನಾವು ವಿಶ್ವ ಮೀನುಗಾರ ದಿನಾಚರಣೆ ಯಾವ ಥರ ಆಚರಿಸ್ತಿದ್ದೀವಿ, ಇದೇ ವರ್ಷ ಕೂಡ ನಾವು ಆಚರಣೆ ಮಾಡಿದ್ವಿ. ಈ ವರ್ಷ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದ್ವಿ. ಅಂದರೆ ಸ್ವಿಮ್ಮಿಂಗ್ ಕಾಂಪಿಟೇಷನ್ ಇಟ್ವಿ, ದೋಣಿ ರೇಸ್ ಇಟ್ವಿ, ಮತ್ತು ಚಿಕ್ಕ ಪಾತಿ ಒಂದಿದೆ ಅದನ್ನು ರೇಸ್ ಇಟ್ವಿ. ಒಳ್ಳೆ ರೀತಿ ಸುಮಾರು ಒಂದು ನೂರಾರು ಜನರು ಬಂದು ಇಲ್ಲಿ ಭಾಗವಹಿಸಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಅದೇ ರೀತಿ ಈಗ ನಾಳಿದ್ದು ನಾಡಿದ್ದು ಇಪ್ಪತ್ತೊಂದು ತಾರೀಕಿಗೆ ಮಂಗಳವಾರ ನಾವು ಬೆಳಗ್ಗೆ ಕೊಡಿಬೀರು ದೇವಸ್ಥಾನದಿಂದ ಒಂಬತ್ತು ಗಂಟೆಗೆ ರ್ಯಾಲಿ ಇಟ್ಕೊಂಡಿದ್ದೀವಿ. ಸುಮಾರು ಒಂದು ಮೂರು ಸಾವಿರ ಜನ ಮೇಲೆ ಬರ್ಬೋದು ಜನರು, ಮೀನುಗಾರರೆಲ್ಲ ಕೂಡಿ ಒಂದು ದೊಡ್ಡ ರ್ಯಾಲಿ ಮಾಡ್ತಾಯಿದ್ದೀವಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ವಿಶ್ವ ಮೀನುಗಾರಿಕೆ ದಿನ ಅಂಗವಾಗಿ ನಾವು ಈ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಾಂ, ಪ್ರತಿ ವರ್ಷವೂ ಮಾಡಿದ್ವಿ. ಹೋದ ವರ್ಷ ಕೂಡ ನಾವು ರ್ಯಾಲಿ ಮಾಡಿದ್ವಿ. ಈ ವರ್ಷ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದ್ವಿ. ಈ ಟ್ಯಾಬ್ಲೋ ಈ ಈ ವರ್ಷ ಕೂಡ ಒಂದು ಐದು ಟ್ಯಾಬ್ಲೋ ಜಾಸ್ತಿ ಮಾಡ್ತಾಯಿದ್ವಿ. ತುಂಬ ಇದೆ ನಾವು ಮೀನುಗಾರಿಕೆ ಯಾವ ಮತ್ತು ಹಳೇದು ಒಂದು ಸುಮಾರು ಎರಡು ಸಾವಿರದ ಎಂಬತ್ತರಲ್ಲಿ ಎಂಬತ್ನಾಲ್ಕರಲ್ಲಿ ಬಂದ್ ಮಾಡಿದ್ದಾರೆ. ಅಂದರೆ ನಾವು ಹುಟ್ಟಿದಾಗ ಅದು ರಪ್ ರಪ್ಪಣಿ ದೋಣಿ ಅಂತ ಅದು ಯಾವ ರೀತಿ ಇತ್ತು ಅಂತ ಈಗ ಅದನ್ನು ನಾವು ತೋರಿಸ್ತಾ ಇದ್ದೇವೆ. ಅದು ಕೂಡ ಮುಂದೆ ನಾವು ಟ್ಯಾಬ್ಲೋ ಮುಖಾಂತರ ತೋರಿಸ್ತಾ ಇದ್ದೀವಿ. ಎಲ್ಲ ಎಲ್ಲ ಸಮಾಜ ಹಾಗೂ ಇಡೀ ಮೀನುಗಾರರು, ಸಮಸ್ತ ಮೀನುಗಾರರು ನಾವೊಂದು ಒಟ್ಟಿಗೆ ಇದ್ದೀವಿ, ಒಂದು ಶಕ್ತಿ ಪ್ರದರ್ಶನ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಇದ್ದೀವಿ ಅಂತ ಒಂದು ಸಂದೇಶ ಕೊಡಬೇಕಂತ, ಎಲ್ಲರಿಗೂ ಅಂತ ಸಂದೇಶ ಕೊಡಬೇಕಂತ ನಾವು ಈ ಮು ಈ ಮುಖಾಂತರ ವಿಶ್ವ ಮೀನುಗಾರಿಕೆ ದಿನಾಚರಣೆ ಮುಖಾಂತರ ನಾವು ತೋರಿಸ್ಕೊಡ್ತಾ ಇದ್ದೀವಿ.
ಸಂಘಟಕರ ಪರವಾಗಿ ವಿಕಾಸ್ ತಾಂಡೇಲ್, ಅಶೋಕ್ ಹರಿಕಂತ್ರ, ಪ್ರಕಾಶ್ ಹರಿಕಂತ್ರ, ಮಂಜು ಮುದುಗೇಕರ್, ರೋಷನ್ ಹರಿಕಂತ್ರ, ರೋಹಿದಾಸ್ ಬಾನಾವಳಿ ಸೇರಿದಂತೆ ಪ್ರಮುಖರು ಇದ್ದರು. ಪ್ರಜಾಪ್ರಭುತ್ವ ಎನ್ನುವುದು ಭಾರತದಲ್ಲಿ ಅಂತಿಮ ಘಟ್ಟ ತಲುಪುತ್ತಿದೆಯೇ ಎನ್ನುವಂತಹ ಸಂಶಯ ಉಂಟಾಗಿದೆ. ಇದರಲ್ಲಿ ಯಾವ ಅತಿಶಯೋಕ್ತಿಯೂ ಇಲ್ಲ ಎಂದು ವಿಮರ್ಶಕ ಚಿಂತಕ ಪ್ರೊಫೆಸರ್ ರಾಜೇಂದ್ರ ಚೆನ್ನಿ ಕಳವಳ ವ್ಯಕ್ತಪಡಿಸಿದರು.
ನಾಮ ಚೆಂಡ ಕಟ್ಟೆ ನಾಮ ಚೆಂಡಾಡುವೋ ಬಾರೇ ಪ್ರಿಯೇ, ಆಡುವ ಬಾರೆ ಪ್ರಿಯೆ ಕುಣಿಯೋನಿ ಬಾರೆ, ನಾಮ ಚೆಂಡಾಡುವೋ ಬಾರೆ ಪ್ರಿಯೆ.
ರವಿವಾರ ಕಾರವಾರ ನಗರದ ರಾಬಿಯಾ ಪ್ಲಾಜಾದ ಸಭಾಂಗಣದಲ್ಲಿ ನಡೆದ ಪ್ರೀತಿಪದ ಡಾಕ್ಟರ್ ವಿಠಲ್ ಭಂಡಾರಿ ನೆನಪಿನ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಮಾತನಾಡುತ್ತಿದ್ದ ಅವರು, ಸುಳ್ಳನ್ನ ಸೃಷ್ಟಿ ಮಾಡುವ ಸರ್ಕಾರಗಳಿಂದ ಪ್ರಜಾಪ್ರಭುತ್ವದ ಅವಸಾನವಾಗ್ತಿದೆ. ಯಾರು ತನ್ನ ಪರವಾಗಿದ್ದಾನೋ ಅವನು ಮಾತ್ರ ಸಮಾಜದಲ್ಲಿ ಬದುಕಿರಬೇಕು, ಯಾರು ತನ್ನ ವಿರುದ್ಧ ಇದ್ದಾನೋ ಅವನು ಇಲ್ಲಿ ಇರಕೂಡದು ಎನ್ನುವ ಹಿಂಸೆಯ ಕಾಲಕ್ಕೆ ನಾವು ತಲುಪಿದ್ದೇವೆ. ಪ್ರಜಾಪ್ರಭುತ್ವ ಉಳಿಬೇಕು ಅಂತಿದ್ರೆ ಯಾರು ಆಡಳಿತದಲ್ಲಿ ಉಳಿಯುತ್ತಾರೋ ಅವರು ಜನರ ಅಭಿಪ್ರಾಯವನ್ನ ಕೇಳಿಸಿಕೊಳ್ಬೇಕು. ಅವರು ಟೀಕೆ ಮಾಡಿದ್ರೆ ತಾವೇ ತಮ್ಮ ಆತ್ಮವಿಮರ್ಶೆ ಮಾಡಿಕೊಳ್ಳಬೇಕು. ನಾವು ಸರಿಯಾದ ದಾರಿಯಲ್ಲಿ ಇದ್ದೀವಾ ಎಂದು ಚಿಂತನೆ ಮಾಡಬೇಕು. ಪ್ರಜಾಪ್ರಭುತ್ವದ ಪರವಾಗಿ ಮಾತನಾಡಿದವರಿಗೆ ಯಾವ ರೀತಿಯಿಂದ ಹಾಗೆ ಸಾಧಿಸಲಾಗಿದೆ ಎನ್ನುವುದನ್ನ ನಾವೆಲ್ಲ ನೋಡಿದ್ದೇವೆ. ಇದು ಪತ್ರಿಕೆಗಳಿಗೂ ಹೊರತಾಗಿಲ್ಲ. ವಾಸ್ತವ ಸಂಗತಿಗಳನ್ನ ಹೊರಚೆಲ್ಲಿದ್ದಕ್ಕೆ ಆಡಳಿತದಲ್ಲಿದ್ದವರು ಆ ಪತ್ರಿಕೆಯವರನ್ನ ಜೈಲಿಗಟ್ಟುವ ಕೆಲಸ ಮಾಡಿದ್ದಾರೆ. ಸುಳ್ಳುಗಳನ್ನ ಸೃಷ್ಟಿ ಮಾಡುವ ಸರ್ಕಾರಗಳಿಗೆ ಅದನ್ನ ಪ್ರಶ್ನೆ ಮಾಡಿದ್ರೆ ದೇಶದಲ್ಲಿ ಹಸಿವೆ ಇಲ್ಲ ಎನ್ನುವಂತೆ ವಾಸ್ತವದ ಬದಲಾಗಿ ಅವಾಸ್ತವ ಹೆಚ್ಚಾಗಿ ವಿಜೃಂಭಿಸಿ ಪ್ರಜಾಪ್ರಭುತ್ವವನ್ನ ನಾಶ ಮಾಡ್ತಿದ್ದಾರೆ. ಯಾರು ಸತ್ಯವನ್ನ ನಮ್ಮೆದುರಿಗೆ ಹೇಳುತ್ತಾ ಇದ್ದಾರೋ ಅವರು ಧ್ವನಿ ಎತ್ತದಂತೆ ಸತ್ಯವನ್ನ ಜನತೆಯ ಎದುರಿಗೆ ಇಡದೇ ಇರುವ ಹಾಗೆ ಪ್ರಯತ್ನಗಳು ನಡೆಯುತ್ತಿದೆ ಎಂದ್ರೆ ಪ್ರಜಾಪ್ರಭುತ್ವ ಯಾವ ಮಟ್ಟಕ್ಕೆ ತಲುಪಿದೆ ಎನ್ನುವುದನ್ನ ನಾವೆಲ್ಲರೂ ಗಂಭೀರವಾಗಿ ಚಿಂತಿಸಬೇಕಾಗಿದೆ ಎಂದು ಕಳವಳ ವ್ಯಕ್ತಪಡಿಸಿದರು.
ಹೆಚ್ಚು ಕಠೋರವಾಗಿ, ಕಟುವಾಗಿ, ಅಸಹ್ಯವಾಗಿ ಬೈತಾನೋ ಅವನು ಇವತ್ತು ಶಕ್ತಿಶಾಲಿ ರಾಜಕಾರಣಿ ಅನ್ನುವಂಥ ಒಂದು ಒಂದು ಮಾನದಂಡ ನಮ್ಮ ಎಲ್ಲ ಪಕ್ಷಗಳಲ್ಲೂ ಬಂದ್ಬಿಟ್ಟಿದೆ. ಏನು ಬಂದ್ಬಿಟ್ಟಿದೆ ಅಂತಂದ್ರೆ, ಅವನು ಎಷ್ಟು ಕೆಟ್ಟದಾಗಿ ಬೈಬಲ್ಲ ಅನ್ನೋದ್ರ ಆಧಾರದ ಮೇಲೆ ಅವನು ಪ್ರಬಲ ರಾಜಕಾರಣಿಯೋ ಅಥವಾ ದುರ್ಬಲ ರಾಜಕಾರಣಿಯೋ ಅಂತ ಅವ ಪಕ್ಷಗಳು ಒಪ್ಕೊಂಡಿದ್ದಾವೆ. ದುರಂತ ಏನಂದ್ರೆ, ಪ್ರಜೆಗಳಾಗಿರುವಂಥ ನಾವು ಅದನ್ನ ಒಪ್ಕೊಳ್ಳುವಂಥ ಒಂದು ಸ್ಥಿತಿಗೆ ಇವತ್ತು ನಾವು ತಲುಪಿದ್ದೀವಿ. ಭಾಷೆಯಲ್ಲಿ ಆಗುವಂಥ ಒಂದು ಹಿಂಸೆ ಏನಿದೆಯಲ್ಲ, ನೀವು ಏ ಇವತ್ತು ನಾನು ಒಂದು ಪತ್ರಿಕೆ ವರದಿಯನ್ನು ನೋಡಿದ್ರೇ ನಮ್ಗೆ ಫಸ್ಟ್ ಕಾಣೋದೇನು ಅಂತಂದ್ರೆ, ಏನೋ ಒಂದು ಘಟನೆ ನಡೆದಿದೆ, ಅಷ್ಟನ್ನ ವರದಿ ಮಾಡೋ ಮಾಡಿ ಮುಂದೆ ಅದನ್ನು ಬಿಡೋಣ ಅನ್ನುವಂಥ ಪತ್ರಕರ್ತರು ಇವತ್ತು ಕಡಿಮೆ ಆಗ್ತಿದ್ದಾರೆ. ಆ ವಾಕ್ಯದಲ್ಲೇ ಏನು ಬರುತ್ತೆ ಅಂದ್ರೆ, ಅನ್ಯ ಧರ್ಮಕ್ಕೆ ಸೇರಿರುವಂಥ. ಯಾಕೆ ಬೇಕು ನಿಮಗಿದು? ಬೇಕಾದು ಆ ಘಟನೆಯ ವರದಿಯನ್ನು ನಾವು ಓದ್ತಾ ಇದ್ದೀವಿ ಹೊರತು ನೀವು ಮೊದಲೇ ತನಿಖೆ ಮಾಡಿರುವವರ ಹಾಗೆ ಆ ಭಾಷೆ ಒಳಗೇನೆ ನೀವೇನ್ ತರ್ತಾ ಇದ್ದೀರಾ ಅಂತಂದ್ರೆ, ಇಡೀ ಸಮಾಜವನ್ನ ಇಬ್ಬಾಗ ಮಾಡಿಬಿಟ್ಟು ಕೆಲವರು ಮಾತ್ರ ಈ ಕಾರಣಕ್ಕೆ ಅಪರಾಧಿಗಳಾಗ್ತಾರೆ ಅಂತ ತೋರಿಸೋದಾದ್ರೆ, ಭಾಷೆ ಒಳಗೇನೆ ನಾವು ತೋರಿಸೋದಾದ್ರೆ, ಆ ಸಾರ್ವಜನಿಕ ಬ ಭಾಷೆ ಅನ್ನೋದು ಅನಾರೋಗ್ಯಕರವಾದಂಥ ಸ್ಥಿತಿಯನ್ನು ಅದು ತಲುಪಿದೆ ಅನ್ನೋದನ್ನು ನಾವು ಕಾಣಕ್ಕೆ ಸಾಧ್ಯ ಆಗುತ್ತೆ ಭಾಷೆಯಲ್ಲಿ ನೋಡೋದಾದ್ರೆ. ಭಾಷೆಯ ಆಚೆಗೆ ಹೋಗಿ ನೋಡೋದಾದ್ರೆ, ನನಗೆ ಗೊತ್ತಿರೋ ಹಾಗೆ ಪ್ರಾಯಶಃ ಈ ದೇಶದ ವಿಭಜನೆ ಏನಾಯ್ತಲ್ಲ, ಭಾರತ ಮತ್ತು ಪಾಕಿಸ್ತಾನ ಈ ದೇಶಗಳನ್ನ ಸೃಷ್ಟಿ ಮಾಡಿ ಬ್ರಿಟಿಷರು ಇನ್ನು ಕೊನೆಯವರೆಗೂ ನೀವು ಹೀಗೆ ಜಗಳಾಡ್ತಾನೆ ಇರಿ ಅಂತ ಆಶೀರ್ವಾದ ಮಾಡಿ ಹೋದ್ರಲ್ಲ ನಮ್ಮ ಬ್ರಿಟಿಷರು ಅವಾಗಿನ ಕಾಲದಲ್ಲಿ. ಆವಾಗ ನಡೆದಂಥ ಹಿಂಸೆ ಏನಿತ್ತಲ್ಲ, ಲಕ್ಷಗಟ್ಟಲೆ ಜನರ ಕೊಲೆ ಆಯಿತು, ಅನೇಕ ಲಕ್ಷ ಹೆಣ್ಮಕ್ಳ ಮೇಲೆ ಅವತ್ತು ಬಹಳ ಬರ್ಬರವಾದಂಥ ಹಿಂಸೆ ನಡೀತು. ಅಷ್ಟಲ್ಲದೆ ಮನೆ ಮಠ ಎಲ್ಲವನ್ನೂ ಬಿಟ್ಕೊಂಡು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ, ನಾನು ಒಂದೇ ದೇಶ ಹೇಳ್ತಾ ಇಲ್ಲ, ಎಲ್ಲ ಸಮುದಾಯಗಳು ಇದನ್ನು ಅನುಭವಿಸಿದ್ವು. ಆ ಹಿಂಸೆ ಇವತ್ತು ಮತ್ತೆ ಮರುಕಳಿಸ್ತಾ ಇದೆಯಲ್ಲ ಅಂತ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಡಾಕ್ಟರ್ ಎಂಜಿ ಹೆಗಡೆ ಮಾತನಾಡಿ, ಜಿಲ್ಲೆಯ ಸೌಹಾರ್ದತೆ ಮತ್ತು ಸಮಾನತೆಯನ್ನ ಉಳಿಸಿ ಮುಂದುವರೆಸಿಕೊಂಡು ಹೋಗಲು ಪ್ರೀತಿ ಪದದಂತಹ ಕಾರ್ಯಕ್ರಮಗಳು ಅತ್ಯಂತ ಪರಿಣಾಮಕಾರಿ ಎಂದರು. ಕೆಪಿಆರ್ಎಸ್ ರಾಜ್ಯ ಪದಾಧಿಕಾರಿ ನವೀನ್ ಕುಮಾರ್ ಹಾಸನ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಯಮುನಾ ಗಾಂವ್ಕರ್ ಅವರ ಬೆಂದ ಅಕ್ಕಿಯ ಘಮಲು ಕವನ ಸಂಕಲನದ ಪುಸ್ತಕವನ್ನ ಕೃಷ್ಣ ನಾಯಕ್ ಹಿಚ್ಕಡ ಬಿಡುಗಡೆಗೊಳಿಸಿದರು. ಇದೇ ಸಂದರ್ಭದಲ್ಲಿ ನಿವೃತ್ತ ಪ್ರಾಧ್ಯಾಪಕ ಜಿಡಿ ಮನೋಜಿಗೆ ಪ್ರೀತಿ ಪದದ ಸನ್ಮಾನ ಮಾಡಲಾಯಿತು. ವಿದ್ಯಾರ್ಥಿ ಸನ್ಮಾನಿತರಾಗಿ ಪ್ರೀತಿ ನಾಯ್ಕ್, ರಂಜಿತ್ ಸಿದ್ದಿ, ಆಕಾಶ್ ನಾಯ್ಕ್, ಶ್ರೀರಕ್ಷಾ ಗೋಳಿಕಟ್ಟಿ, ಗಣಪತಿ ರಾಠೋಡ್, ವಿಜೇತ್ ನಾಯ್ಕ್, ಅನನ್ಯ ಶೆಟ್ಟಿ, ಸಫಲ್ ಕೆರೆಕೋಣ ಇವರನ್ನ ಗೌರವಿಸಲಾಯಿತು. ಜಾನಪದ ಕಲಾವಿದೆ ನುಗ್ಲಿಗೌಡ ಹಾಗೂ ತಂಡದಿಂದ ಜಾನಪದ ನೃತ್ಯ ನಡೆಯಿತು. ಸ್ವಾಮಿ ಗಾಮನಹಳ್ಳಿ ಶ್ರಮಜೀವಿಗಳ ಹಾಡನ್ನ ಪ್ರಸ್ತುತಪಡಿಸಿದ್ರು. ವೇದಿಕೆಯಲ್ಲಿ ಜಾರ್ಜ್ ಫರ್ನಾಂಡಿಸ್, ಮಾಧವಿ ಭಂಡಾರಿ ಉಪಸ್ಥಿತರಿದ್ದರು. ಕಸಾಪ ಜಿಲ್ಲಾಧ್ಯಕ್ಷ ಬಿಎನ್ ವಾಸ್ತರೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಸಾಪ ತಾಲೂಕಾಧ್ಯಕ್ಷ ರಾಮಾನಾಯ್ಕ್ ಸ್ವಾಗತಿಸಿದರು. ಸಿಆರ್ ಶಾನ್ಬಾಗ್ ಮತ್ತು ಯಮುನಾ ಗಾಂವ್ಕರ್ ನಿರ್ವಹಿಸಿದ್ರು. ಗಣೇಶ್ ರಾಠೋಡ್ ವಂದಿಸಿದ್ರು.
ಆದಿಜಾಂಬವಂತ ಸಂಘ ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇನೆ ವತಿಯಿಂದ ದಾಂಡೇಲಿ ಅಂಬೇವಾಡಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಅಂಬೇವಾಡಿ ಸರ್ವೆ ನಂಬರ್ ಇಪ್ಪತ್ತೊಂದು ಕಲಂ ಒಂದರಲ್ಲಿ ಸರ್ಕಾರಿ ಜಾಗದಲ್ಲಿ ಅಂಬೇಡ್ಕರ್ ಭವನವನ್ನ ನಿರ್ಮಾಣ ಮಾಡುವಂತೆ ಒತ್ತಾಯಿಸಿದ್ದಾರೆ.
ದಾಂಡೇಲಿ ಅಂಬೇವಾಡಿಯಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣಕ್ಕಾಗಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅಧಿಕಾರಿ ಅಶೋಕ್ ಪವಾರ್ ಸ್ಥಳ ಪರಿಶೀಲನೆಗೆ ಆಗಮಿಸಿದ್ದರು. ಈ ವೇಳೆ ಅಂಬೇಡ್ಕರ್ ಭವನವನ್ನ ಅಂಬೇವಾಡಿಯಲ್ಲೇ ನಿರ್ಮಾಣ ಮಾಡುವಂತೆ ಆಗ್ರಹಿಸಲಾಯಿತು. ಆದಿಜಾಂಬವಂತ ಸಂಘ ಹಾಗೂ ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇನೆಯ ಸಂಸ್ಥಾಪಕ ಅಧ್ಯಕ್ಷ ಚಂದ್ರಕಾಂತ್ ನಡಿಗೇರ್, ಅಂಬೇವಾಡಿ ಗ್ರಾಮ ಘಟಕ ಅಧ್ಯಕ್ಷರು ಸದಾಶಿವ ಕಾಂಬಳೆ, ಜಿಲ್ಲಾ ಉಪಾಧ್ಯಕ್ಷರು ಸುರೇಶ್ ಕೇದಾರಿ, ಜೈಡ ತಾಲೂಕಾ ಅಧ್ಯಕ್ಷರು ದತ್ತು ಡಿ ಮಾಳಗೆ, ಭೂಷಣ್ ಹರಿಜನ, ರಾಜು ಮಾಸಮಡಿ, ಮಹಾದೇವ ಸನತಮ್ಮಾನವರ್, ಮಾಲಾ ಕಾಂಬಳೆ, ಕಮಲಾಕ್ಷಿ, ಮಹಾದೇವಿ, ಸುಶೀಲಾ, ತಾಲೂಕ್ ಪಂಚಾಯಿತಿ ಸದಸ್ಯರು ಬಾಲು ಪಾಟೀಲ್, ಅಂಬೇವಾಡಿ ಪಂಚಾಯಿತಿಯ ಸಿಬ್ಬಂದಿ ದೋಂಡು, ಸಮಾಜ ಕಲ್ಯಾಣ ಇಲಾಖೆಯ ಸಿಬ್ಬಂದಿ ದರ್ಶನ್ ಹಾಗೂ ಸಂಘದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಕಾರವಾರ ನಗರದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ರಾಷ್ಟ್ರೀಯ ಐಕ್ಯತಾ ಸಪ್ತಾಹದ ಅಂಗವಾಗಿ ರಾಷ್ಟ್ರೀಯ ಐಕ್ಯತಾ ದಿನವನ್ನು ಹಾಗೂ ವಿಶ್ವ ಶೌಚಾಲಯ ದಿನಾಚರಣೆಯನ್ನ ರವಿವಾರ ಆಚರಿಸಲಾಯಿತು.
ಕಾರ್ಯಕ್ರಮವನ್ನು ಜಿಲ್ಲಾ ಪಂಚಾಯತ್ ಉಪಕಾರ್ಯದರ್ಶಿ ನಾಗೇಶ್ ರಾಯ್ಕರ್ ರಾಷ್ಟ್ರೀಯ ಐಕ್ಯತಾ ಪ್ರತಿಜ್ಞಾವಿಧಿಯನ್ನ ಬೋಧಿಸುವ ಮೂಲಕ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ವಿಶ್ವ ಶೌಚಾಲಯ ದಿನಾಚರಣೆಯ ಅಂಗವಾಗಿ ಅಂಕೋಲಾ ತಾಲೂಕಿನ ಅವರ್ಸಾ ಗ್ರಾಮ ಪಂಚಾಯಿತಿಯ ಶೌಚಾಲಯ ನಿರ್ಮಾಣ ಮಾಡಿಕೊಳ್ಳುವ ಐದು ಫಲಾನುಭವಿಗಳಿಗೆ ಕಾಮಗಾರಿ ಆದೇಶವನ್ನ ಸಾಂಕೇತಿಕವಾಗಿ ವಿತರಿಸಲಾಯಿತು. ರಾಷ್ಟ್ರೀಯ ಐಕ್ಯತಾ ದಿನದ ಹಾಗೂ ವಿಶ್ವ ಶೌಚಾಲಯ ದಿನಾಚರಣೆಯ ಮಹತ್ವದ ಕುರಿತು ಪ್ರತಿಜ್ಞಾವಿಧಿಯನ್ನ ಸ್ವೀಕರಿಸಲಾಯಿತು. ಇದೇ ಸಂದರ್ಭದಲ್ಲಿ ರಾಷ್ಟ್ರೀಯ ಐಕ್ಯತಾ ದಿನದ ಅಂಗವಾಗಿ ವಿಶೇಷ ಉಪನ್ಯಾಸವನ್ನ ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕ ವಿಠೋಬ್ ನಾಯಕ್ ನಡೆಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿಯ ಉಪ ಕಾರ್ಯದರ್ಶಿ ಅಭಿವೃದ್ಧಿ, ಮುಖ್ಯ ಲೆಕ್ಕಾಧಿಕಾರಿಗಳು, ಮುಖ್ಯ ಯೋಜನಾಧಿಕಾರಿಗಳು, ಯೋಜನಾ ನಿರ್ದೇಶಕರು, ಡಿಆರ್ಡಿಎ, ಎನ್ಐಸಿ ಅಧಿಕಾರಿಗಳು, ಸಹಾಯಕ ಕಾರ್ಯದರ್ಶಿ ಆಡಳಿತ ಹಾಗೂ ಜಿಲ್ಲಾ ಪಂಚಾಯಿತಿಯ ಇತರ ಅಧಿಕಾರಿ ಸಿಬ್ಬಂದಿಗಳು ಹಾಜರಿದ್ದರು. ಕಾರ್ಯಕ್ರಮವನ್ನು ಜಿಲ್ಲಾ ಪಂಚಾಯತ್ ಸ್ವಚ್ಛ ಭಾರತ್ ಮಿಷನ್ನ ಸೂರ್ಯನಾರಾಯಣ್ ಭಟ್ ನಿರ್ವಹಿಸಿದರು.
ಗೋಕರ್ಣ ಪ್ರವಾಸಿ ತಾಣದಲ್ಲಿ ವಿಶ್ವಕಪ್ ಫೈನಲ್ ಪಂದ್ಯಾವಳಿ ವೀಕ್ಷಣೆಗೆ ರಥಬೀದಿಯ ಅಹಲ್ಯಬಾಯಿ ಹೋಳ್ಕರ್ ಛತ್ರದಲ್ಲಿ ದೊಡ್ಡ ಎಲ್ಇಡಿ ಪರದೆ ಹಾಕಿ ವ್ಯವಸ್ಥೆ ಮಾಡಿದ್ದು ಪ್ರವಾಸಿಗರು ಸೇರಿದಂತೆ ಸ್ಥಳೀಯರು ಕುತೂಹಲದಿಂದ ನೋಡ್ತಿದ್ದಾರೆ.
On the leg side, backward square into square. It goes hard on the offside. It has been his downfall a couple of times though, facing
They do gen- generally tend to be lower scoring matches. You can just feel and sense that batters do tighten up.
ರವಿವಾರ ಸಂಜೆ ವೇಳೆ ಅಹಲ್ಯಬಾಯಿ ಹೋಳ್ಕರ್ ಛತ್ರದ ಹೊರಗಡೆ ವೀಕ್ಷಣೆಗೆ ವ್ಯವಸ್ಥೆ ಮಾಡಲಾಗಿದೆ. ಇನ್ನು ಪ್ರತಿ ಮನೆಗಳಲ್ಲಿಯೂ ಅತ್ಯಂತ ಆಸಕ್ತಿಯಿಂದ ವೀಕ್ಷಿಸುತ್ತಿದ್ದು, ಪೇಟೆಗಳಲ್ಲಿ ಸ್ಥಳೀಯರೇ ಕಾಣದಾಗಿದ್ದು ಕೇವಲ ಪ್ರವಾಸಿಗರು ಮಾತ್ರ ಅತ್ತಿತ್ತ ಓಡಾಡುತ್ತಿದ್ದಾರೆ. ಕೆಲವು ಅಂಗಡಿ ಮುಂಗಟ್ಟುಗಳು ಬಂದಾಗಿದ್ದು, ಎಲ್ಲರೂ ಮನೆಯಲ್ಲಿಯೇ ಕುಳಿತು ಭಾರತ ವಿಜಯಶಾಲಿಯಾಗಲಿ ಎಂದು ಹಾರೈಸುತ್ತಾ ಕ್ರಿಕೆಟ್ ಪಂದ್ಯ ವೀಕ್ಷಿಸುತ್ತಿದ್ದಾರೆ. ಒಟ್ಟಾರೆ ಐತಿಹಾಸಿಕ ಕ್ಷಣಕ್ಕೆ ಜನರು ಉತ್ಸಾಹದಿಂದ ಕಾಯುತ್ತಿದ್ದು, ವಿಶ್ವಕಪ್ ನಮ್ಮದೇ ಎನ್ನುತ್ತಿದ್ದಾರೆ.
It could turn out to be a really good game if India can get themselves up. two forty-five, two fifty-five.
Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, office table, office chair, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್ ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.